ಇವ್ರದ್ದು ನೋಡಾಕ ಯಾರ ಕಣ್ಣು ಸಾಲವಲ್ದವ. ಕಣ್ಣು ಹಿಂಗೆ ಹೋದು ನಾನು ಕರಿ ಅಂದ್ರವ ಯಾಕ ಸುಮ್ಮನೆ ಲಗ್ನ ದಿನ ಬಂದಿದ್ರೆ ಬೇಸಿತ್ತೇನ, ಬರೀ ಇವ್ರದ ನೋಡ್ದಾತು. ನನಗಂಕ್ರು ಹೊಟ್ಟೆ ಖಾರ ಕಲಿಸ್ದಂಗ ಆಕತತಿ ಅಕ್ಕ ಇವ್ರ ದೊಡ್ಡದು ನೋಡಿ ನನಗೂ ಹಂಗ ಅನ್ಸಾಕತ್ತತಿ. ಅಲ್ಲ ನಮಗೆ ಏನಾರು ಕೊಡಾಕ ಇರಂಗಿಲ್ಲ ಇವ್ರಿಗೆ. ನೋಡು ಇವಕ್ಕೇನು ಬಂದಿದ್ದಿತ್ತು. ಇವ್ರು ನಮ್ಮ ಅಣ್ಣಾರು ತೆಲಿಗೆ ಬಣ್ಣ ಬಡ್ಕೊಂಡು ಅಡ್ಡಾಡಕತ್ತಾವ. ಇನ್ನು ಇವ್ರು ಸರೋಜಿಯರು ನೋಡು, ಅವ್ರು ಹಂಗ ಅಡ್ಡಾಡಕತ್ತಾರ, ಮಕ್ಳು ಹುಚ್ಚಿಗೆ ಕುಣಿಯಾಕತ್ತಾರ. ನಡು ಬಂದಿದ್ದು ಹಿಡಿಲಾಸಲ್ಲಂತ ಯಾಕ ಇವಕ್ಕ ಕುಡ್ಡುಗ ಕಣ್ಣು ಬಂದಂಗ ಆಗೈತಿ. ನೋಡು ರೊಕ್ಕ ಹೆಂಗೆ ಖರ್ಚು ಮಾಡ್ತಾರ ಏನ್ ತಾನ, ನಮ್ಗೆ ಏನಾರ ಕೊಡ್ಸಂದ್ರ ಏನೂ ಇಲ್ಲ ಅಂತ ಹೇಳ್ತಾರ. ನೋಡಿದ್ಯಾ ಕಂತಿ ಕಂತಿ ರೊಕ್ಕ ಐತಿ ಅಂದ್ರೆ ಇಷ್ಟೆಲ್ಲ ಮಾಡ್ತಾರ ಖರ್ಚು ಕಂದಾಯನು. ಮೊನ್ನೆ ಅದೇನೋ ಮೆಹಂದಿ ಶಾಸ್ತ್ರ ಮಾಡ್ಕೊಂಡ್ವ, ನಿನ್ನೆ ಬಿಳಿ ಶಾಸ್ತ್ರ ಅಂತ, ಇವತ್ತು ಅದೇನೋ ಹಳದಿ ಶಾಸ್ತ್ರ ಮಾಡ್ತಾರಂತ. ಅಯ್ಯಯ್ಯೋ ಇದೇನು ಇವು ದೊಡ್ಡ ಶ್ರೀಮಂತರ ಮಂದಿ ಮಾಡ್ತಿರ್ತಾರಲ್ಲ, ಹಂಗತಿ ಮಾಡಕತ್ತಾರ. ಈಗ ಟಿವ್ಯಾಗೆಲ್ಲ ನೋಡ್ತಾವ, ನೋಡಿ ನೋಡಿ ಮಾಡಕತ್ತಾವ. ಕೈಯಾಗ ರೊಕ್ಕ ಆಡ್ತತೆ, ಇನ್ನೇನೈತಿ. ನಮಗೆ ಏನಾರ ತಂದು ಕೊಡಂದ್ರ ರೊಕ್ಕನ ಇರಂಗಿಲ್ಲ. ನೋಡಿದ್ಯಾ? ಹೆಂಗ ಕಮ್ ಕಮ್ಮನ್ ಬಟ್ಟಿ ಹಾಕಾರ, ಮತ್ತು ಮ್ಯಾಚಿಂಗ್ ಮ್ಯಾಚಿಂಗ್ ಇವರಿಗೆ. ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ? ಎಲ್ರು ಆರಾಮದಿದ್ದೀರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ನಿಮ್ಮ ಮನ್ಯಾಗೂ ಇಂಥಾರ ಅದಾರನ್ರಿ ಕೊಂಕ್ ಮಾತಾಡೋರು? ನಮ್ಮ ಅತ್ತಿಯರು ಹಿಂಗತಿ ಅದಾರ ನೋಡ್ರಿ. ಹಂಗ ನಿಮ್ಮ ಮನ್ಯಾಗ ಯಾರು ಇದ್ರ ನಮಗೂ ಜೊತೆ ಸೇರ್ ಮಾಡ್ರಿ. ಮತ್ತೆ ನಮ್ಮ ಮನೆ ದ್ವಾಸೆ ಎಟ್ಟ ತೂತೈತೋ ಏನು, ಎಲ್ಲಾರ ದ್ವಾಸೆನೂ ತೂತಿರ್ತಾವಂತೇಳಿ ನಮಗೂ ಗೊತ್ತಾಗಬೇಕಲ್ರಿ. ಮಾಡ್ತೀನಿ ತಡಿ. ಇವರಿಗೆ ಮೈ ತುಂಬ ದಗದಿಲ್ಲ. ಯಾವಾಗ ನೋಡ್ತಿ ಬರ್ತಾರ, ತಿಂತಾರ, ಹೊಕ್ಕಾರ. ಇವ್ರಿಗೊಂದು ಏನಾರ ಕೆಲಸ ಹಚ್ಬೇಕಲ್ಲ. ಮೈ ತುಂಬ ಕೆಲಸ ಹಚ್ಚಿದ್ರೆ ಇವರಿಬ್ರು ಫಾಲ್ತು ಮಾತಾಡೋದು ಬಿಡ್ತಾರ. ಅಂದಂಗ ಆಯ್ರ ಏನು ಮಾಡ್ತಿ? ಅಯ್ಯ ಗೌರ್ಮೆಂಟ್ ನೌಕರಿದಾಕಿದಾಳ. ಮತ್ತು ಮುಂದೆ ಹಂಗೇನಾರ ನಮಗೆ ಇದಕ್ಕೆ ಏನಾರ ಬೇಕಾತಂದ್ರ ಏನಾರ ಕೆಲಸ ಮಾಡಿಕೊಡ್ತಾಳ. ಅದಕ್ಕೆ ನಮ್ಮ ಹುಡುಗಂತೂ ಏನಾರ ಬೆಳ್ಳಿ ಸಾಮಾನ ಮಾಡಿಬಿಡ್ಬಿ ಅಂತ ಅಂದ. ಹೌದನ? ಈಕಿಂದ ಉಪಯೋಗ ಐತಿ ಪಾರಿಂದ ಹಂಗಾದ್ರೆ ನಮ್ಗೆ. ಮತ್ತು ನಾಳೆ ಅಲ್ಲ ಗೌರ್ಮೆಂಟ್ ನೌಕರಿ ಮಾಡ್ತಾಳ, ಇಲ್ಲಿ ಬಿಡು, ಈಗ ಇಲ್ಲಿ ಇರ್ತಾಳ. ಏನು ಮತ್ತೆ ಟ್ರಾನ್ಸ್ಫರ್ ಆಗಿ ನಮ್ಮ ಕಡೆನ ಬಂದ್ರೆ ಏನಾರ ಕೆಲಸ ಇರ್ತಾವು, ಹಂಗೇನಾರ ಇದ್ದಾಗ ಮಾಡ್ಕೊಡವ ಅಂದ್ರೆ ಮಾಡ್ಕೊಡ್ತಾ. ಅವು ಒಳಗ ಒಳಗ ಲಿಂಕ್ ಇರ್ತಾವ ಯಾಕ. ಈಗ ಈಕಿಗೆ ಒಂದಿಟ್ಟು ಫೋನ್ ಹಚ್ಚಿ ಹಿಂಗೈತ್ ನೋಡ್ಲಿ ಪಾರಿ ಹೇಳಂದ್ರ ಹೇಳಿಸ್ತಾಳ. ಒಳಗೊಳಗ ನೌಕರಸ್ತಾರಲ್ಲ, ಒಳಗೊಳಗ ಲಿಂಕ್ ಇರ್ತಾವ ಯಾಕ. ಹೌದನ? ಇದು ನನಗೆ ಗೊತ್ತಿದ್ದಿದ್ದಿಲ್ಲ. ನಿಮ್ಮ ಮಾವಂದು ಹೆಸರಲ್ಲೇ ಒಂದು ಜಾಗ ಇತ್ತು, ಅದು ಒಂದು ಸ್ವಲ್ಪ ತೊಂದರೆ ಆಗಿತ್ತದು. ಹಂಗಾದ್ರೆ ಈಕೆ ಹತ್ರ ಹೇಳಿದ್ರ ಮಾಡ್ತಾನು ಅಲ್ಲೆಕ್ಕ. ಈಗ ಗೌರ್ಮೆಂಟ್ ನೌಕರಿದಾರ ಅಂದ್ರೆ ಅವು ಪರಿಚಯ ಆಗೇ ಬಿಟ್ಟಿರ್ತತಿ. ಈಕೆ ಹಿಂಗೆ ನೋಡ್ರಿ ನಮ್ಮ ಅತ್ತಿದು ಅಂತೇಳಿ ಫೋನ್ ಹಚ್ಚಿ ಹೇಳಿದ್ರೆ ಸಾಕು, ಸುದ್ದು ಮಾಡಿಕೊಡ್ತಾರ. ಹಂಗಾದ್ರೆ ನಾನು ಏನಾರ ಬೆಳ್ಳಿನ ತೊಗೊಂತೀನಿ. ನೋಡಿ ಅಕ್ಕ, ಈಗ ಆಯರ್ ಮಾಡ್ಬೇಕಾದ್ರೂ ನೋಡ್ಕೊಂಡು ಮಾಡ್ಬೇಕು. ಹ್ಞೂ, ಹಂಗ ಸುಮ್ ಸುಮ್ಮನೆ ಮಾಡಕ್ಕೆ ಬರ್ತತನು? ಹೌದು ಹೌದು, ನೀ ಅನ್ನೋದು ಕರೆಕ್ಟ್ ಐತಿ. ಯಾಕ ಲಾಭ ಇದ್ದಲ್ಲೇ ನೋಡ್ಕೊಂಡು ಆಯರ್ ಹಾಕ್ಬೇಕು. ಈಗ ಏನಿದು ಹೋದ್ಸಲ 501 ಹಾಕಿದೆ, ಆಕಿಂದ ಏನೂ ಲಾಭ ಇದ್ದಿದ್ದಿಲ್ಲ. ಹ್ಞೂ, ಮತ್ತೆ ಯಾಕೆ ಆಕಿಗೆ ಆಟ ಮಾಡ್ಬೇಕು? ಅದು ನೋಡ್ಕೊಂಡ ಮಾಡ್ಬೇಕಕ್ಕ. ನೀ ಅನ್ನೋದು ಕರೆಕ್ಟ್ ಐತಿ. ಸುಮ್ಮನೆ ಹಿಂಗೆ ಮಾಡು, ನಾನು ಇವು ಬೆಳ್ಳಿವು ದೀಪದ ಕಂಬ ಬರ್ತಾವಲ್ಲ, ಅವ್ನು ತೊಗೊಂಬಿಡು ನಾನು. ಈಕಿನ್ ನೋಡು. ಹ್ಞೂ, ನಂದ್ರ ರೊಕ್ಕ ಹಾಕಿ ತಂದ ಹೆಸರು ಮಾಡ್ಕೊಳಕ. ಹ್ಞೂ ಬಾ. ಇಲ್ಲ ಇಲ್ಲ ಯಾಕ ಇಬ್ರು ಕೂಡಿ ತೊಗೊಳೋದು ಬೇಡ. ಅಂದ್ರ ಈಗ ನೋಡು, ಅಯ್ಯ ಒಂದೊಂದು ದೀಪದ ಕಂಬ ಕೊಟ್ರು ನೋಡಂತಾರ. ಈಗ ನಮ್ಮ ಸೊಸ್ತ್ಯಾರು ಮಕ್ಕಳು ಬರ್ತಾರ, ಎಲ್ಲಾರು ಕೂಡಿ ಕೊಡೋರು, ಒಂದೊಂದು ಕೊಡಕ್ಕಾಗತ್ತಾನೆ ಅಕ್ಕ. ಅದಕ್ಕೆ ಹಂಗತಿ ಬೇಡ, ನೀ ಬೇರೆ ತಗೋ, ನಾ ಬೇರೆ ತಗೊಂತಾನೆ. ನಾನು ಕುಂಕುಮದ ಭರಣಿ ತಗೋಬೇಕಂತ ಮಾಡೀನಿ. ನೀ ಕುಂಕುಮದ ಭರಣಿ ತಗೊಂಡ್ರ ನಾ ಏನು ತಗೋಲೇವ? ಹಾಂ, ಅವು ಬೆಳ್ಳಿವು ಮತ್ತು ದೀಪದ ಕಂಬ ತುಟ್ಟಿ ಭಾಳ ಆಕ್ಕವು. ಮತ್ತು ನಾ ಏನು ತೋಲೆ ಯಾಕ? ಸುಮ್ಮನೆ ನೀನು ಬೆಳ್ಳಿ ಚೆಲ್ಲ ತೊಗೊಂಬಿಡು. ಅದೇ ಇದು ಸೊಂಟದಾಗ ಸಿಗಿಸ್ಕೊಂತಾರಲ್ಲ, ಅದ ಹೌದಿಲ್ಲ? ಹ್ಞೂ, ಅದನ್ನ ತೊಗೊಂಬಿಡು. ಅದ ಒಂದು 2.5 3 ತೊಲೆಯಾಗ ಆಕತೆ, ಸುಮ್ಮನೆ ಅಂತದನ್ನ ತೊಗೊಂಬಿಡು. ನಾನು ಆಟವ 3 ಬೇಡ, 3.5 ತೊಲಿ, ಇದಕ್ಕಿಂತ ಹೆಚ್ಚಿಂದ ಏನು ತೊಗೊಳಂಗಿಲ್ಲ ನಾನು. ಆಟ ಮಾಡೋದು ತಗೋ. ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗಾದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ನೀವೆಲ್ಲರೂ ಹಬ್ಬದ ತಯಾರಿ ಮಾಡ್ಕೊಳಕತ್ತೀರಿ. ನಮ್ಮ ಮನ್ಯಾಗ ನಾವು ನಮ್ಮಕ್ಕನ ಲಗ್ನ ತಯಾರಿ ಮಾಡಕತ್ತೀವ್ರಿ. ಪ್ಲೀಸ್ ಈ ವಿಡಿಯೋನ ನೋಡಿ ಹಂಗೆ ಹೋಗ್ಕೋಬೇಡ್ರಿ, ಆದಷ್ಟು ಲೈಕ್ಸ್ ಕೊಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಕಮೆಂಟ್ನ ತಿಳಿಸ್ರಿ ನಮ್ಮ ವಿಡಿಯೋ ಹೆಂಗಿತ್ತು ಅಂತ ಹೇಳಿ. ಎಲ್ಲರೂ ಬ್ಯುಸಿ ಇರ್ತೀರಿ, ನಾನು ಬ್ಯುಸಿ ಆಗಿದ್ದೀನಿ. ಅದಕ್ಕೆ ಒಂದು ಎರಡೆರಡು ವಿಡಿಯೋ ಹಾಕ್ತೀನಿ ರೀ. ಒಂದೆರಡು ದಿನ ಹಬ್ಬ ಮುಗಿಯೋವರೆಗೂ ಒಂದು ಎರಡೆರಡು ವಿಡಿಯೋ ಹಾಕ್ತೀನಿ ನೋಡ್ರಿ. ಸಂಬಂಧಿಕರು ಹೆಂಗಿರ್ತಾರ, ಆಯರ್ ಹಾಕ್ಬೇಕಾದ್ರೂ ಲಾಭ ಇಟ್ಕೊಂಡು ಹಾಕಾರ್ರಿ ಆಯರನ್ನ. ನಮ್ಮ ಅತ್ತಿ ಅಂತಾರು ಬೇಜಾನ್ ಮಂದಿ ಅದಾರ್ರಿ. ಲಾಭ ನೋಡಿ ಆಯರ್ ಹಾಕಾರ್ರಿ. ತಡಿ ತಡಿ ಮಾಡ್ತೀನಿ. ಇವರಿಬ್ರು ಬರೀ ಕುಂತ್ಕೊಂಡು ನಮ್ದು ಆಡ್ಕೊಂಡ ಮಾಡ್ತಾರ. ಏನ್ ಮಾಡ್ಬೇಕು ಇವ್ರಿಗೊಂದು ಏನಾರ ಕೆಲಸ ಹಚ್ಚಿದ್ರ ಸುಮ್ಮನೆ ಕುಂದಿರ್ತಾರ, ಬರೀ ತಿಂತಿಂದ ಕುಂದಿರ್ತಾರ. ಇವತ್ತಿ ಪಟ್ಟ ಬಡ್ಕೊಂಡು ಮಾಡ್ತೀನಿ ತಡಿ. ಆದ್ರೂ ಪಾರಿ ನಸೀಬ್ ಜೋರಾತವ. ನಾ ಅನ್ಕೊಂಡಿದ್ದಿಲ್ಲವ ಹಿಂಗೆ ಅಕ್ಕಳಂತೇಳಿ. ಪಾರಿ ಏನಾರ ದೊಡ್ಡ ನೌಕರಿ ತೊಗೊಂತಾಳ ಅಂತ ಮೊದ್ಲೇಕ ಗೊತ್ತಿದ್ರ ನಮ್ಮ ಹುಡುಗ ತೊಗೊಂಡ್ಬಿಡ್ತಿದ್ದೆ ನಾ ಪಾರಿನ. 42 ಎಷ್ಟೋ ಐತೆ ಅನ್ಲಿಲ್ಲ ಪಗಾರ. ಮತ್ತು ಸಾತನ ನನಗೂ ಅದು ವಿಚಿತ್ರ ಆಗೈತಿವ. ಅಲ್ಲ, ಎಷ್ಟು ಓದಿ ಖಾಲಿ ಕುಂತವ್ರಿಗೆ ಏನು ನೌಕರಿ ಸಿಗಂಗಿಲ್ಲ. ಈಗ ಇದೇನು ಅದೃಷ್ಟ ಅಂತೀವೋ ಏನು ಅಂತೀವೋ, ಒಂದು 2 ವರ್ಷ ಸಾಲಿ ಬಿಟ್ಟು ಮತ್ತೆ ಹೊಳ್ಳಿ ಸಾಲಿ ಹಚ್ಚಿ ನೌಕರಿ ತೊಗೊಂಡ್ಬಿಟ್ಲು ನೋಡು.
ಅತ್ತಿ, ಒಂದ್ ಸ್ವಲ್ಪ ಹೂ ಕಟ್ಕೊಡ್ರಲ್ಲ.
ಆಸತ್ ಬ್ಯಾಸತ್ ಅದೇನ ಅಣ್ಣನ ಮನೆಗೆ ಬಂದ್ರ ಅಣ್ಣನ ಹೆಂಡತಿ ಯಾವ ಕಂದಿದ್ಲು ಅಂತ ಹಂಗತಿ ಅದು ತಗೋ ನಿಂದು.
ಅಯ್ಯಯ್ಯತ್ತಿ, ಇದೇನ ಹೊರಿಬಿರಿ ಕೆಲಸ ಅಲ್ಲ ಆಳ, ಬರೀ ಹೂ ಪೊನ್ಸುದು ಪೊಣಸ ಐತಿ, ಏನ್ ಆಗಂಗಿಲ್ಲ.
ಹಾಡಿ ಬಿಟ್ಟ್ಯಾರ ಹೇಳ್ರಿ. ನಿನ್ನೆ ಕದ ಹಾಕೊಂಡ್ ಹಾಕೊಂಡ್ ಮಕ ತಿಕ್ಕೊಂದ್ರಿ ಯಾಕ? ನಮ್ಗೊಂದಿಟ್ಟು ಫೇಶಿಯಲ್ ಮಾಡಿದ್ರ ಹಾಕಿದ್ದಿಲ್ಲನು?
ನಿಮ್ಮ ಅವ್ವಾರಿಗೆ ಸದ್ಯ ಕರೆ ಮಾಡಿದ್ರೆ ಹೇಳ. ಹಾಂ, ನಮಗೊಂದು ಈಟ್ ಮಾಡಲಿಲ್ಲ ಪಿಸ್ರ್ಯಾರ. ಈಗ ಹೂ ಪೌನ್ಸ್ ಅಂತ ಬಂದ ಆಯ್ತಿ ಊರ್ ಪಿಸ್ರಿ.
ಅಯ್ಯೋ ನನ್ನ ಮುದ್ದು ಅತ್ತೆಗಳ, ನೀವು ನೋಡಕ್ ಭಾಳ ಸುಂದರವಾಗಿ ಅದಿರಿ. ಅಲ್ಲ, ಸುಂದರವಾಗಿದ್ದವರಿಗೆ ಯಾರಾದ್ರೂ ಮೇಕಪ್ ಮಾಡ್ತಾರ, ಯಾರಾದ್ರೂ ಫೇಶಿಯಲ್ ಮಾಡ್ತಾರ? ಎಂತಾರಿ ಮಾಡ್ಬೇಕೈತಿ ನಮ್ಮ ಅವ್ವನಂತರಿಗೆ ನಿಮ್ಮಂತರಿಗೆ ಎಲ್ಲ. ಯಾಕಂದ್ರೆ ನಮ್ಮವ್ವ ಹೊಲ್ದ ಪಲ್ದ ಕೆಲಸ ಮಾಡ್ತಾಳ, ಅದಕ್ಕೆ ನಮ್ಮವ್ವ ಫೇಶಿಯಲ್ ಮಾಡ್ತೀವಿ. ನೀವು ನೋಡಕ್ ಸುಂದರವಾಗಿ ಅದಿರಿ. ನಿಮಗೆಲ್ಲ ಯಾಕೈತಿ ಫೇಶಿಯಲ್ ಮೇಕಪ್? ನಿಮಗೆ ಮೇಕಪ್ ಬೇಡೈತಿ. ನೋಡಕ್ ಅಷ್ಟ್ ಚಂದ ಅದಿರಿ. ನಿನ್ನೆ ನಮ್ ಗೆಳತಿಯರ್ ಬಂದಿದ್ರಲ್ಲ ಬಿಳಿ ಉಟ್ಕೊಳಕ, ಅವ್ರ ಸತ್ಯಕರ ಅಂದ್ರು, ಏ ನಿಮ್ಮ ಅತ್ತಿಯರ್ ಏನ್ಲೇ, ಎಷ್ಟು ಚಂದ ಅದಾರ, ವಯಸ್ಸಾದ್ರೂ ವಯಸ್ಸಾಲಾರ್ದ ಗತಿ ಕಾಣ್ತಾರ ಅಂತಂದ್ರು. ಮತ್ತೆ ನಿಮ್ಮಂಥವ್ರಿಗೆ ಇದನ್ನ ಫೇಶಿಯಲ್ ಎಲ್ಲ ಬೇಕಾ ಐತಿ?
ಹ್ಞೂ, ಹೌದೌದು, ನೀ ಅನ್ನೋದು ಕರೆ ಐತಿ. ಹಾಂ.
ಐತಿ, ನನ್ನ ಕೆಲಸ ಐತಿ, ಬಡ ಬಡ ಅವನ್ನ ಸುಗು ಕಟ್ರೆ.
ಮಕ್ಕಳು ಸತ್ಯಕರ ಅಂತ. ಸುಮಿತ್ರವ ಆ ಸಗನ್ಯಾಗ ಪನಿಗನ್ಯಾಗ ಹೊಲ್ದ ಪಲ್ದ ಕೆಲಸ ಮಾಡಿ ಒಂದು ನಮೂನಿ ಕಾಣಕತ್ತತ್ಯ, ಅದಕ್ಕೆ ಮಾಡ್ಯಾವ ಅದಕ್ಕೆ ಫೇಶಿಯಲ್. ಮತ್ತು ಇನ್ನು ಪಾರಿ ಲಗ್ನದಾಗ ಮತ್ತು ಅವ್ರ ಕಡೆ ಕೆಲಸದವರು ಅವರು ಆಕಿ ಕೂಡ ಕೆಲಸ ಮಾಡೋರು ಎಲ್ಲ ಬಂದಿರ್ತಾರ. ಮತ್ತು ಈಕಿ ನಮ್ಮವ್ವ ಅಂತೇಳಿ ಪರಿಚಯ ಮಾಡಿಸ್ಕೊಡ್ಬೇಕಲ್ಲ, ನೋಡಕ್ಕೆ ಅಸಹ್ಯ ಆಗತ್ತಂತೇಳಿ ಫೇಶಿಯಲು ಗೀಶಿಯಲು ಮಾಡ್ಯಾವ.
ಶಪ್ಪ, ಇದನ್ನ ಹೊತ್ಕೊಂಡ್ ಬರೋಳಗ ಸಾಕ್ ಬೇಕಾತೋಯಪ್ಪ ಎಣ್ಣ.
ಅಲ್ರಿ, ಇನ್ನೊಂದ್ ಸ್ವಲ್ಪ ಹತ್ತತೆ ಇಡ್ಬೇಕಿತ್ರಿ ಅದನ್ನ.
ಹೆಣ ಬೀರ ಹೊತ್ಕೊಂಡ್ ಬಂದಿವಿ, ಇನ್ ಎತ್ತಿ ಇಡಕ್ ಆಗಂಗಿಲ್ಲ. ನಿಮ್ಗೆ ಹೆಂಗ್ ಬೇಕೋ ಹಂಗ ಇಟ್ಕೋರಿ.
ನಿಮಗ್ ಗಂಡ್ಮಕ್ಳಿಗೆ ಇಡಕ್ ಆಗಂಗಿಲ್ಲ ಅಂದ್ರೆ ಇನ್ ಹೆಣ್ಮಕ್ಳ ಕೈಲಿಂದ ಆಗತ್ತನ? ಏನ ಆಗಂಗಿಲ್ಲ, ಇಬ್ರು ಇದ್ರಿ ಎತ್ತಿಡ್ರಿ.
ಈಗ ನೋಡು.
ಬರೋಬರಿ ಆತ. ಆ ಫೋಟೋಗ್ರಾಫರಿಗೆ ಬಾ ಅಂತ ಹೇಳ್ರಿ.
ಆಯ್ತು.
ಇದೇನು ಹಿರೇದೊಂದು ಇದನ್ನ ತರ್ಸಿಟ್ಟವು? ಏ ತಂಗಿ, ಇದೇ ಅದಕ್ಕೆ?
ಬಾ, ಇನ್ನು ಕೆಲಸ ಮಾಡೋದಪ್ಪ ನಾವು.
ಇದ್ರಿ ಹಳದಿ ಶಾಸ್ತ್ರ ಮಾಡ್ಬೇಕಲ್ರಿ, ಅದಕ್ರಿ.
ಅಲ್ವೇ, ಈ ಅರ್ಶಿನ ಶಾಸ್ತ್ರನ ಲಗ್ನದಾಗ ಹುಡುಗ ಹುಡುಗಿನ ಕುಂದ್ರಿಸಿ ಮಾಡಂಗಿಲ್ಲ, ಇದೇನು ಹೊಸ ಪದ್ಧತಿ? ಅಲ್ಲೇ ಗಂಡಿನ ಮನ್ಯಾಗನು ಮಾಡ್ತಾರ್ರಿ, ಆದ್ರೆ ಇಲ್ಲಿನೂ ನಾವು ಅರ್ಶಿನ ಶಾಸ್ತ್ರ ಮಾಡ್ಬೇಕ್ರಿ. ಅಂದ್ರೆ ಸುಮ್ಮನೆ ಅಲ್ಲೇ ನಿಯಮದ ಪೂರ್ತಿ ಅರಿಶಿನ ಹಚ್ಚಿ ಅಷ್ಟೇ ಮಾಡ್ತೀವಿ. ಇಲ್ಲಿ ಎಲ್ಲ ಗ್ರ್ಯಾಂಡಾಗಿ ನಮಗೆ ಹೆಂಗೆ ಬೇಕು ಹಾಗೆಲ್ಲ ಫೋಟೋ ತಕೊಳಕ್ ಆಗಂಗಿಲ್ಲಲ್ಲ ಅಲ್ಲಿ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿರ್ತಾರ. ಅದಕ್ಕೆ ಇಲ್ಲಿ ನಮಗೆ ಹೆಂಗೆ ಬೇಕೋ ಹಂಗೆ ಹಳದಿ ಶಾಸ್ತ್ರ ಮಾಡೋಣ ಅಂತ. ಹಾಲು ಹೆಚ್ಚಾಗಿ ಮುಕ್ಳು ತಕೊಂಡಂಗ ಆತೇವ. ಅಲ್ಲ ತಂಗಿ, ನಿನಗರ ಬುದ್ಧಿ ಬ್ಯಾಡನ? ಅಲ್ಲ ಯವ್ವ, ಈಗ ಇಷ್ಟೊಂದು ರೊಕ್ಕ ಖರ್ಚು ಮಾಡಿದ್ರ ನಾಳೆ ನಿಮಗೆ ಮಕ್ಕಳು ಮರಿ ಹಾಕವು. ಮುಂದೇನು ಆಕೆನ ನೌಕರಿ ಮಾಡಾಕಿ ಹೋಗ್ಬಿಡ್ತಾ, ಆಕೆ ಲಗ್ನ ಮಾಡಿಸ್ಕೊಂಡ್ ಬಿಂದಾಸಾಗಿ ಹೋಗ್ಬಿಡ್ತಾ. ನಾಳೆ ಇನ್ ನಿಮಗೆ ದುಡ್ದಿದ್ದು ರೊಕ್ಕ ಕೊಡ್ತಾಳ ಆಕಿ ಪಾರವ? ನಿಮ್ಮ ನಿಮ್ಮ ತಲೆ ಕೆಟ್ಟವ್ರ ಹೆಣ್ಣು ಮಕ್ಳಿಗೆ ಇಷ್ಟೊಂದು ಖರ್ಚು ಮಾಡ್ತಾರನ ಹೇಳ. ನಿನಗರ ಬುದ್ಧಿ ಬೇಡನ ರಾಧವ? ನಾಳೆ ನಿಮಗೂ ಮಕ್ಕಳು ಮರಿ ಅಂತ ಹಾಕವು. ಕೈಯಾಗ ನಾಲ್ಕು ಕಾಸು ಉಳಿಸ್ಕೊಳೋ ಬದ್ಲಿ ಹಿಂಗತಿ ಹೆಣ್ಣು ಮಕ್ಳಿಗೆ ಖರ್ಚು ಮಾಡಿದ್ರ ಹೆಂಗ ತಂಗಿ ಅದು? ಹೆಣ್ಮಕ್ಳಿಗೆ ಒಂದಿತ್ತ ಒಂದಿಲ್ಲ, ಜೈ ಎಂದ್ ಅಂತೇಳಿ ಕಳಿಸಿ ಬಿಡ್ಬೇಕು. ನೀವು ಸಾಲ ಮಾಡ್ಕೊಂಡು ಕುಂದಿರ್ತೀರನ? ಮತ್ತೇನು ಇದೆಲ್ಲ ಮೈ ಮೇಲೆ ನಿಮಗ.
ಚಿಕ್ಕಮ್ಮರ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಸಾಲ ತಂದ್ರ ನಾವು ದುಡಿದು ಹರಿತೀವಂತ. ನಮ್ಮ ಹೆಣ್ಮಕ್ಳು ಚಂದಾಗಿರ್ಬೇಕು ಅಷ್ಟೇ. ನೀವು ನಮ್ಮ ಮನೆ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ ಚಿಕ್ಕಮ್ಮರ. ಆರಾಮಾಗಿ 2 ದಿನ ಬಂದಿರ್ತೀರಿ, ಆರಾಮಾಗಿ 2 ದಿನ ನಕ್ಕೊಂತ ಆಡ್ಕೊಂತ ಇದ್ದು ನಿಮ್ಮ ಮನೆಗೆ ಆರಾಮಾಗಿ ಹೋಗ್ರಿ.
ನೋಡವ ಎಂತದೈತಿ, ನಾವು ಈಕಿ ಒಳ್ಳೇದಕ್ಕ ಹೇಳಿದ್ರ ನಮಗ ಹೊಳ್ಳೆ ಅಂತ.
ಈ ಮನ್ಯಾಗ ಇವ್ರು ಮಾಡಿದ್ದ ಮಾರ್ಗ, ಇವ್ರು ಆಡಿದ್ದ ಆಟ ಆಗೈತಿ ನೋಡು ಯಾಕ. ಅಯ್ಯೋ ಶಿವನ, ಅಲ್ಲಿ ಹೊಳ್ ನೋಡ್ಲಿ, ಎಲ್ಲಿ ನಮ್ಮ ಅವನ ಆಕಾರ ನೋಡಂದಿಟ್ಟು. ಯವ್ವ, ಇದೇನ್ ಬೇ ನಿನ್ನ ಅವತಾರ? ಏನಾತವ? ಇಷ್ಟು ವಯಸ್ಸಾಗಿಂದಿದೆಲ್ಲ ಬೇಕಿತ್ತಾವೆ? ಆ ಮೊಮ್ಮಕ್ಕಳು ಕೂಡಿ ಕೂಡಿ ನಿನಗೂ ಏನ ಹುಚ್ಚಾಗ್ರ ಕೂಡಕತ್ತೈತೇನ? 60ಕ್ಕೆ ಅರಳು ಮರಳು ಅಂತ ಅರಳು ಮರಳು ಚಲೋ ಆಗೈತೇನಿ ಹೆಂಗ ನಿಂದು?
ಯಾಕೈತಿ ನಮ್ಮ ಅಮ್ಮನ್ ನೋಡಿ ನಿಮ್ಗೆ ಸಹಿಸ್ಕೊಳಕ್ ಆಗ್ಲಿಲ್ಲನ? ನಿಮ್ಮ ಅವ್ವಕ್ಕೆ ಯಾಕ ಯಾರು ತಲೆಗೆ ಗೋದ್ರೇಜ್ ಹಚ್ಕೊಳಂಗೆ ಇಲ್ಲನ? ನಮ್ಮಮ್ಮ ಹಚ್ಕೊಂಡ್ರೆ ಏನ್ ತಪ್ಪಾತ? ನಮ್ಮಮ್ಮ ಹೆಂಗ ಕಾಣ್ಲಿ ಅಂತ ನಾವು ಹಚ್ಚಿವ್ ನೋಡು.
ಎಲ್ಲ ಚಂದ ಐತ್ ತಗೋ. ಇನ್ನು ಏನೇನ್ ನೋಡ್ಬೇಕು ಈ ಕಣ್ಣಿಲಿ?
ಲೇ ಚೈತ್ರಿ, ಆ ಬೇರೆ ಹೆಂಗೆ ಹಾಕೊಂಡ್ ಬರ್ಬೇಕಿಲ್ಲ, ಇನ್ನ ಸಿಗಾಕೊಂಡ್ ಅಡ್ಡಾಡಕತ್ತೀಯನ? ನೀವೆಲ್ಲ ಮಾಡ್ರವ, ನಂದು ಕೆಲಸ ಐತಿ. ಅವ್ವ, ನಾನು ಒಂದ್ ಕೆಲಸ ನಾ ಅದನ್ನ ಮಾಡ್ತೀನಿ, ನೀವು ಇದನ್ನ ಮಾಡ್ಕೊಡ್ರಿ.
ಯವ್ವ, ಮೊಮ್ಮಕ್ಕಳಿಗೆ ಇಷ್ಟೆಲ್ಲ ಖರ್ಚು ಮಾಡಕ್ ರೊಕ್ಕ ಅದಾವು, ನಮಗ್ ಮಾತ್ರ ಇಲ್ಲಲ್ಲ. ಅವೇ ಏನಾರ ಕಿರಣ ಇಲ್ಲ ಅಂತ ಹೇಳ್ತಿ. ಏ ಇದಕ್ಕೆಲ್ಲ ಹೆಂಗ್ ಬರ್ತಾವೆ ರೊಕ್ಕ? ನಮ್ ಲಗ್ನದಾಗ ಇಂಥದೆಲ್ಲ ಮಾಡಿದ್ರೇನು? ನೋಡುವ, ಹೊಳ ಮಳ ಅನ್ನಕ್ ಹೋಗ್ಬೇಡ್ರಿ. ಈಗೂ ಏನ್ ಕಾಲ್ ಮಿಂಚಿಲ್ಲ ಈಗೂ. ನೀವು ಲಗ್ನ ಆಗ್ರಿ, ಹೊಳ್ಳಿ ನಿಮ್ದು ಹಿಂಗ ಮಾಡ್ತೀನಿ ನನ್ನ ಮೊಮ್ಮಕ್ಳಿಗೆ ಮಾಡ್ದಂಗನ. ಹೊಳ ಮಳ ಅನ್ನೋ ಕಿರಿಕಿರಿನ ಬೇಡ.
ನಮ್ ಪಾರವ್ ಕೆಟ್ಟ ಚಂದ ಕಾಣಕತ್ತಾಳ ನೋಡಿ ಅವ. ಕರೆಂದ್ರ ನಾನು ಕನ್ನತವ ನಮ್ ಪಾರವ್ಕಗ. ಅರಿಶಿನ ಹಚ್ಚಿರೆ, ಅರಿಶಿನ ಹಚ್ಚಿರೆ ಮುತ್ತೈದೆಯರೆಲ್ಲ ಸೇರಿ, ಅರಿಶಿನ ಹಚ್ಚಿರೆ. ಅನಿಮಿ, ನಿನ್ನ ಕೈ ಮುಗಿದು ಕಾಲು ಬಿದ್ದು ಕೇಳ್ತಾನಿ, ದಯವಿಟ್ಟು ಹಾಡ ಹಾಡಕ್ ಹೋಗ್ಬೇಡ್ಲಿ. ನಾನು ಹೊಟ್ಟೆಗಿನ ಕೂಸು ಟನ್ ಟನ್ ಹಾರಕತ್ತು ನೀನ್ ಹಾಡ ಕೇಳಿ. ವೈನಿ, ನೀನ ಮೊದ್ಲೇ ಅರ್ಶಿನ ಹಚ್ಚಕಿಗೆ.
ಲೇ ರೇಣಿ, ನೀ ಹೆಚ್ಚಿಗಿಚ್ಚಿ ಈಕಿಗೆ ಅರ್ಶನಾನ. ಎಲ್ಲಾದ್ರಾಗೂ ಹಂಗ ಓಡಾಡ್ತೀಯಲ್ಲ, ಓಡಾಡಬಾರ್ದು ಇತ್ತಾಗ ಬಾ. ಏನೇನು ಗೊತ್ತಾಗಂಗಿಲ್ಲ ನೋಡಿದಕ್ಕ. ಮಂಗಳ ಕಾರ್ಯದಾಗ ಎಲ್ಲಾದ್ರಾಗೂ ಅಡ್ಡಾಡ್ದಾನ. ಏ ನಿನ್ನ ಸ್ವಾದ್ಗೇಡಿ.
ರೇಣವ ನಿಂದ್ರ, ಏನೂ ಆಗಂಗಿಲ್ಲ, ನಂಗ ಅರ್ಶಿನ ಹಚ್ಚು. ಬ್ಯಾಡ ಪರವಕ್ಕ, ಒಳ್ಳೇದಾಗೋದು ಮಾತು ಬ್ಯಾಡವಾ, ನಂದ ತಪ್ಪಾತಿ ಇಲ್ಲಿ ಬಂದಿದ್ದೆ. ಏನಾಗಂಗಿಲ್ಲ, ಯಾವ ಶಾಸ್ತ್ರದಾಗೂ ಬರ್ದಿಲ್ಲ, ಅದೇನು ಗೊತ್ತಿಲ್ಲ, ನೀ ನನಗ ಅರ್ಶಿನ ಹಚ್ಬೇಕು ಅಷ್ಟೇ.
ಅಯ್ಯಯ್ಯ, ಅಲ್ಲ ನಿಮಗೇನಾರ ಬುದ್ಧಿಗಿದ್ದೈತನ? ಲೇ ಪಾರಿ, ಒಳ್ಳೇದಾಗುದು ಮಾತು ನಾ ಏನ್ ಕಿನಾರ ಆದಿತ್ತು, ಆಕೆ ಕೈಲಿ ಹಚ್ಚಿಸ್ಕೋಬೇಡ ಲೇ.
ಆಗೋದಾಗ್ಲೇ ಆಳೈತಿ, ನೀ ಹಚ್ಚ.
ಅಯ್ಯ, ಅಟ್ಟೆ ದೂರ ನಿಂತೀಯ, ಬಾ. ನೀನು ನೀರ್ ಹಾಕ್ ಬಾ.
ಯಾಕ ನೀವು ಹಾಕ್ರವ, ನೀರೆಲ್ಲ ಸಿಡಿತಾವ, ನನ್ನ ಸೀರೆಗ ಹೋಗತ್ತವ.
ಎಲ್ಲ ನೆನಪ ಹಾರಿಬಿಟ್ರ. ತಗೋ, ಏನೋ ಒಂದ್ ಹಾಕತ್ ತಗೋ. ಅಲ್ಲ, ಈಕಿ ಕಾಣಿಸತ್ತನ ಅಂತದ್ರಾಗ ಈಕಿ ಕೈಲಿ ಎಲ್ಲ ಮಾಡಿಸ್ಕೊಟ್ನಾಕತ್ತಾಳ ಅಂದ್ರ ಜೀವನಾಗನ ಚಂದ ಆಗೇ ಬಿಡ್ತದ ತಗೋ. ಆಕಿ ಕರದ್ಲಂತ ಈಕಿ ಮಾಡಕತ್ತಾಳಂತ ನಮ್ಮವ್ವ ನೋಡ್ಕೊಂತ ನಿಂತ. ಅಲ್ಲಿ ಬೇವ, ನಿನಗರ ಪದ್ಧತರ ಗೊತ್ತಿರಾಕಿಲ್ಲನ? ಆಕಿ ಹೇಳಕ್ ಬರ್ತತಿಲ್ರಿ ಏನಿಗೆ? ತಂಗಿ ಹೊಳ ಮಳ ಮಾತಾಡಿದ್ರ ಅವ ಮಾತು ನಮ್ಮ ಪರವ್ ಹೇಳಿದ್ಲಲ್ಲ, ಮುಗಿದು ಹೋತು. ಯಾ ಶಾಸ್ತ್ರದಾಗೂ ಬರ್ದಿಲ್ಲ. ಆಕೇನ ದೊಡ್ಡ ಮನುಷ್ಯಳಲ್ಲ ನನ್ನ ಮೊಮ್ಮಗಳು, ಇನ್ನೂ ಸಣ್ಣ ವಯಸ್ಸು, ಭಾಳ ಬದುಕು ವಯಸ್ಸಕ್ಕಿದ. ನಮ್ರೇನೋ ಮಾಡ್ಲಿ ಅಂತೀನಿ, ಏನೋ ಆರತಿ ತಳಿಗೆ ಮಾಡುವಂಗಿಲ್ಲ. ಅರ್ಶಿನ ಹಚ್ಚಿದ್ರೆ ಏನಾಗುತ್ತ? ಏನ್ ತಪ್ಪಾಗತ್ತ? ಯಾ ಶಾಸ್ತ್ರದಾಗಾರ ಹೇಳ್ಯಾರ ಅರ್ಶಿನ ಹಚ್ಚಬಾರ್ದು ಅಂತೇಳಿ? ನಾ ಆರತಿ ಮಾಡಕ್ ಬಿಟ್ಟಿಲ್ಲ ಬಿಡು ಆಕಿನ. ಆದ್ರ ಇಂಥ ಅರ್ಶಿನ ಹಚ್ಚೋದು ಪಚ್ಚೋದು ಬ್ಯಾಡ ಅಂತಾರಲ್ಲ, ಏನ್ ಅವ್ರ ಅಕ್ಕ ಮಾಡಿದ್ರೆ ಏನ್ ತಪ್ಪಾತ? ನೋಡ್ವಾ, ನಿಮ್ಮ ಮನೆಗೆ ಏನಾರ ಮಾಡಕ್ ಬಂದಾನ ಇಲ್ಲಲ್ಲ, ಅವ್ರ ಅಕ್ಕಂದಾಕಿ ಮತ್ತೆ ಮಾಡಕತ್ತಾಳ ನೋಡು. ಕಣ್ಣಿಲೆ ನೋಡುವಂಗಾತಂದ್ರ ನೋಡ್ರಿ, ನೋಡ್ಲಿಕ್ಕಂದ್ರ ಎದ್ದಾಡತ್ತಾಗ.